ಈ ಶ್ರಾವಣ ಲಗ್ನದ ಮೇಷರಾಶಿಯ ಫಲಾಫಲಗಳನ್ನು ನೋಡೋದಾದರೆ, ಬುಧ ಮತ್ತು ಗುರು ಸಿಂಹ ಕನ್ಯಾ ರಾಶಿಯಲ್ಲಿ ಸಂಚಾರವಿದೆ. ಶನಿ ಮೀನ ರಾಶಿಯಲ್ಲಿ ಇದ್ದು ಕುಂಭರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಕೆಲಸದ ಒತ್ತಡವನ್ನು ನೀಡ್ತಾರೆ. ಆರ್ಥಿಕವಾಗಿ ನೀವು ಸಾಧಿಸಲು ಸಾಧ್ಯವಿದೆ. ವೈಯಕ್ತಿಕ ಜೀವನ ಜೀವನಗಳಲ್ಲಿ ಸ್ವಲ್ಪ ಏರುಪೇರುಗಳಿದ್ದಾಗ ಈ ತಿಂಗಳು ಸ್ವಲ್ಪ ಮಾತಿನ ಬಗ್ಗೆ ಎಚ್ಚರಿಕೆಯನ್ನು ವಹಿಸುವುದು ಬಹಳ ಉತ್ತಮ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯು ಮೃತ್ಯೋ ನಮಾಮ್ಯಹಂ. ಸಮಸ್ತ ಪ್ರೇಕ್ಷಕರಿಗೆ ನನ್ನ ಆರಾಧ್ಯ ದೈವವಾಗಿರತಕ್ಕಂಥ ನರಸಿಂಹಸ್ವಾಮಿಯವರ ಅನುಗ್ರಹ ಆಗಲಿ. ಈ ಶ್ರಾವಣ ಲಗ್ನದ ಮೇಷರಾಶಿಯ ಫಲಾಫಲಗಳನ್ನು ನೋಡೋದಾದರೆ, ಬುಧ ಮತ್ತು ಗುರು ಸಿಂಹ ಕನ್ಯಾ ರಾಶಿಯಲ್ಲಿ ಸಂಚಾರವಿದೆ. ಗುರು ವೃಷಭ ಮತ್ತು ಮಿಥುನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ ಮತ್ತು ಪ್ರಭಾವವನ್ನು ಬೀರ್ತಾ ಇದ್ದಾರೆ. ಶನಿ ಮೀನ ರಾಶಿಯಲ್ಲಿ ಇದ್ದು ಕುಂಭರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಹಾಗಾದರೆ ಬನ್ನಿ, ಇದರ ಫಲಾಫಲಗಳು ಈ ಶ್ರಾವಣ ಮಾಸದಲ್ಲಿ ಮೇಷರಾಶಿ ಹೇಗಿರುತ್ತೆ ಅಂತ ಹೇಳೋದಾದರೆ, ಮೇಷರಾಶಿಯವರು ಈ ತಿಂಗಳು ಸ ಮಿಶ್ರ ಫಲಗಳನ್ನು ಅನುಭವಿಸ್ತಾರೆ. ಕೆಲಸದಲ್ಲಿ ಕೆಲಸದ ಸ್ಥಳದಲ್ಲಿ ಒತ್ತಡ ಹೆಚ್ಚಾಗಬಹುದು. ಶನಿಯ ಪ್ರಭಾವದಿಂದ ಹೆಚ್ಚಿನ ಸಮಯವನ್ನು ಕೆಲಸ ಮಾಡಬೇಕಾಗತ್ತೆ. ಶನಿ ಏನು ಮಾಡ್ತಾರೆ? ಕರ್ಮಕಾರಕ. ಏನು ಮಾಡ್ತಾರೆ? ಕೆಲಸದ ಒತ್ತಡವನ್ನು ನೀಡ್ತಾರೆ ಮತ್ತು ಹೆಚ್ಚಿನ ಸಮಯ ನೀವು ಮಾಡೋದಕ್ಕಂಥ ಕೆಲಸಕ್ಕಿಂತ ಹೆಚ್ಚಿನ ಸಮಯವನ್ನು ನೀವು ಪಡಬೇಕಾಗತ್ತೆ. ಆದರೂ ಪರವಾಗಿಲ್ಲ, ನಿಮ್ಮ ಆತ್ಮವಿಶ್ವಾಸ ಗಟ್ಟಿಯಾಗಿತ್ತು ಅಂದರೆ ಭಗವಂತ ಅನುಗ್ರಹವನ್ನು ಮಾಡ್ತಾರೆ. ಆರ್ಥಿಕವಾಗಿ ನೀವು ಸಾಧಿಸಲು ಸಾಧ್ಯವಿದೆ. ಶನಿ ಗುರು ವೃಷಭ ಮತ್ತು ಮಿಥುನ ರಾಶಿಯಲ್ಲಿ ಪ್ರಭಾವ ಇರೋದ್ರಿಂದ ನಿಮಗೆ ಆರ್ಥಿಕವಾಗಿ ಕೂಡ ಏನು ನಿಮಗೆ ನಷ್ಟ ಇರೋದಿಲ್ಲ, ಚೆನ್ನಾಗಿರುತ್ತೆ. ವೈಯಕ್ತಿಕ ಜೀವನ ಜೀವನಗಳಲ್ಲಿ ಸ್ವಲ್ಪ ಏರುಪೇರುಗಳಿದ್ದಾಗ ವೈಯಕ್ತಿಕ ಜೀವನಗಳಲ್ಲಿ ಅದನ್ನು ನೀವು ಆತ್ಮವಿಶ್ವಾಸದಿಂದ ಎದುರಿಸಿದ್ರೆ ಅದು ಕೂಡ ನಿಮಗೆ ಯಾವುದೇ ಥರದ ಭಿನ್ನಾಭಿಪ್ರಾಯಗಳನ್ನು ನೀಡೋದಿಲ್ಲ. ಮತ್ತು ಸಂಗಾತಿಗಳೊಡನೆ, ಅಂದರೆ ನಿಮ್ಮ ಪ್ರಿಯ ಸಂಗಾತಿಗಳೊಡನೆ ಸ್ವಲ್ಪ ಮಾತಿನ ಬಗ್ಗೆ ಎಚ್ಚರಿಕೆಯನ್ನು ನೀವು ಈ ಈ ತಿಂಗಳು ಸ್ವಲ್ಪ ಮಾತಿನ ಬಗ್ಗೆ ಎಚ್ಚರಿಕೆಯನ್ನು ವಹಿಸೋದು ಬಹಳ ಉತ್ತಮ. ಇದಕ್ಕೆ ಆತ್ಮವಿಶ್ವಾಸದಿಂದ ಹೋದರೆ ಆರ್ಥಿಕವಾಗಿ ಸಬಲರಾಗ್ತೀರಿ. ಪರಿಹಾರ ಏನಪ್ಪ ಅಂತಂದರೆ, ನರಸಿಂಹದೇವರನ್ನು ಆರಾಧನೆ ಮಾಡಿ, ಗುರು ದತ್ತಾತ್ರೇಯರನ್ನು ಪ್ರಾರ್ಥನೆ ಮಾಡಿ ಈ ತಿಂಗಳು ನಿಮಗೆ ಯಶಸ್ಸು ಕೂಡ ನಿಮಗೆ ಲಭಿಸುತ್ತೆ.